ಆತ್ಮೀಯರೇ, ಇವತ್ತು ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದಂತಹ ಹರೀಶ್ ಕುಮಾರ್ರವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡ್ತಾ ಅನಗತ್ಯವಾಗಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾವನ್ನು ಆರೋಪ ಮಾಡಿಕೊಂಡು ಅವಹೇಳನ ಮಾಡುವಂತಹ ರೀತಿಯಲ್ಲಿ ಕೆಲವೊಂದು ಮಾತುಗಳನ್ನು ಅವರು ಆಡಿದ್ದಾರೆ. ಅಂದರೆ ಇಲ್ಲಿ ವಕ್ಫ್ ವಿಚಾರದಲ್ಲಿ Social Democratic Party of India ಕಾಂಗ್ರೆಸ್ಸನ್ನು ಆರೋಪ ಮಾಡ್ತಾ ಇದೆ, ಬಿಜೆಪಿಯ ಮೇಲೆ, ಬಿಜೆಪಿಯ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ ಅಂತ ಹೇಳುವಂತಹ ಒಂದು ತಲೆಬುಡ ಇಲ್ಲದಂತಹ ಅಸಮರ್ಪಕವಾದಂತಹ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತು ಅವರು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಬಹುಶಃ ಹರೀಶ್ ಕುಮಾರ್ ಅವರು ಇಲ್ಲಿನ ರಾಜಕೀಯ ವಿಚಾರಗಳ ಬಗ್ಗೆ, ಇಲ್ಲಿನ ವಿದ್ಯಮಾನಗಳ ಬಗ್ಗೆ, ಈ ದೇಶದಲ್ಲಿ ಏನು ನಡೀತಾ ಇದೆ ಅಂತ ಹೇಳುವ ಬಗ್ಗೆ ಅವರಿಗೆ ಗೊತ್ತಿದ್ದು ಮಾತನಾಡಿದ್ದ ಅಥವಾ ಅವರು ಗೊತ್ತಿಲ್ಲದೆ ಅವಿವೇಕಿತನದ ಮಾತನಾಡಿದ್ದ ಅಂತ ನಮಗೆ ಸಂಶಯ ಬರ್ತಾ ಇದೆ. ಒಬ್ಬ ರಾಷ್ಟ್ರೀಯ ಪಕ್ಷದ, ಅದು ಕೂಡ ರಾಜ್ಯದಲ್ಲಿ ಅಧಿಕಾರದಲ್ಲಿರುವಂತಹ ಒಂದು ಪಕ್ಷದ ಜಿಲ್ಲಾಧ್ಯಕ್ಷನಾಗಿಕೊಂಡು ಒಂದು ಹಾಸ್ಯಾಸ್ಪದವಾದಂತಹ ನಗೆಪಾಟಿಲಿಗೀಡಾಗುವಂತಹ ರೀತಿಯಾದಂತಹ ಒಂದು ಮಾತನ್ನು ಇವತ್ತು ಆಡಿದ್ದಾರೆ. ಅಂದರೆ ಇಲ್ಲಿ SDPI ಇದರ ವಿಚಾರದಲ್ಲಿ, ವಕ್ಫ್ ವಿಚಾರದಲ್ಲಿ ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡ್ತಾ ಇದೆ, BJP ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ. ಇವರಿಗೆ ಏನು ಗೊತ್ತಿದೆ? SDPI ಏನು ಹೋರಾಟ ಮಾಡ್ತಾ ಇದೆ ಅಂತ ಹೇಳುವಂಥದ್ದು ಇವರಿಗೆ ಗೊತ್ತಿದೆಯಾ? ಇಡೀ ದೇಶಾದ್ಯಂತ ವಕ್ಫ್ ವಿಚಾರ ಸೇರಿದಂತೆ ಕೇಂದ್ರ ಸರ್ಕಾರ ಯಾವ ಇಂತಹ ಜನವಿರೋಧಿ ನೀತಿ ತಂದರೂ ಅದರ ವಿರುದ್ಧ ಪ್ರಥಮವಾಗಿ ಹೋರಾಟ ಮಾಡುವಂಥದ್ದು Social Democratic Party of India. ಕಳೆದ ಪಾರ್ಲಿಮೆಂಟಿನಲ್ಲಿ ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವರು ಮಂಡಿಸಿದಾಗ ಅಲ್ಲಿ ಈ ಬಗ್ಗೆ ಆರೋಪ ಬಂದಾಗ ಅದರ ಬಗ್ಗೆ ಪ್ರಥಮವಾಗಿ ಬೀದಿಯಲ್ಲಿ ನಿಂತು ಹೋರಾಟ ಮಾಡಿದಂಥದ್ದು Social Democratic Party of India. ಆ ನಂತರ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಮಾಡಿ ಆ ಕಮಿಟಿಯ ವರದಿಯನ್ನು ಮತ್ತೆ ಪಾರ್ಲಿಮೆಂಟರಿಯಲ್ಲಿ ಮಂಡಿಸಲಿಕ್ಕೆ ಹೋಗುವಾಗ ಆ ಪ್ರತಿಯನ್ನು ಹರಿದುಕೊಂಡು ಇಡೀ ದೇಶಾದ್ಯಂತ ದೊಡ್ಡ ಮಟ್ಟದ ಸುಮಾರು 600ಕ್ಕೂ ಹೆಚ್ಚು ಹೋರಾಟಗಳನ್ನು Social Democratic Party of India ಮಾಡಿದೆ. ಯಾವ ರಾಜಕೀಯ ಪಕ್ಷಗಳು ಕೂಡ ಈ ವಿಚಾರದಲ್ಲಿ ಬೀದಿ ಹೋರಾಟಗಳು ಮಾಡದೇ ಇರುವಾಗಾಗಿರ್ತದೆ. ಜನರಲ್ಲಿ ಈ ಬಗ್ಗೆ ಜಾಗೃತಿ ಮೂಡುವಂಥ ಕೆಲಸವನ್ನು ನಮ್ಮ ಪಕ್ಷ ಮಾಡಿದಂಥದ್ದು. ಅದರೊಂದಿಗೆ ಹಲವಾರು ಚಿಕ್ಕ ಪುಟ್ಟ ಹೋರಾಟಗಳು ನಿಮಗೆಲ್ಲ ಗೊತ್ತಿರ್ಬೋದು. ಈ ತಿಂಗಳ ರಂಜಾನ್ 1ನೇ ಉಪವಾಸದ ದಿವಸ 2ನೇ ತಾರೀಕು ಇಲ್ಲಿ ಪಾರ್ಲಿಮೆಂಟಿನಲ್ಲಿ ಇದು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯವರು ಅದನ್ನು ಪಾರ್ಲಿಮೆಂಟಿನಲ್ಲಿ ಇಟ್ಟಾಗ, ಟೇಬಲ್ ಮಾಡಿದಾಗ, ಅವತ್ತು ರಾತ್ರಿ ಕ್ಷಿಪ್ರಗತಿಯಲ್ಲಿ ಇಡೀ ರಾಜ್ಯಾದ್ಯಂತ ಅಲ್ಲ, ಇಡೀ ದೇಶಾದ್ಯಂತ ನಾವು ಬೀದಿಗಳಲ್ಲಿ ಹೋರಾಟಗಳನ್ನು ಮಾಡಿದ್ದೇವೆ. ಈ ವಿಚಾರದ ಬಗ್ಗೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸಿದ್ದೇವೆ. ಸರ್ಕಾರ ತರ್ತಾ ಇರ್ತಕ್ಕಂಥದ್ದು ಸಂವಿಧಾನ ವಿರೋಧಿ ಕೃತ್ಯ ಅಂತ ಹೇಳುವಂಥದ್ದನ್ನು ಕೂಡ ನಾವು ಈ ಮೂಲಕ ತಿಳಿಸಿದ್ದೇವೆ. ಇಷ್ಟೆಲ್ಲ ಆಗುವಾಗಲೂ ಕೂಡ ಬಹುಶಃ ಇವರಿಗೆ ಇದು ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡುವುದಾಗಿ ಕಂಡಿದ್ದು ಮಾತ್ರ ವಿಪರ್ಯಾಸ. ಇಲ್ಲಿ ನಾವು ಬಿಜೆಪಿಯ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಆ ಬಿಜೆಪಿಯ ವಿರುದ್ಧ ಹೋರಾಟ ಮಾಡುವಾಗ ಇಲ್ಲಿ ಕಾಂಗ್ರೆಸ್ಸಿನ ಪ್ರಮುಖರಾದಂತಹ ಕಾಂಗ್ರೆಸ್ಸಿನ ಪ್ರಮುಖ ನಾಯಕರಾದಂತಹ ರಾಹುಲ್ ಗಾಂಧಿಯವರೊಂದು ಮಾತು ಹೇಳ್ತಾರಲ್ಲ, ಇಲ್ಲಿ ಕಾಂಗ್ರೆಸ್ಸಿನಲ್ಲಿಯೂ ಕೂಡ ಕೆಲವು ಬಿಜೆಪಿಯವರಿದ್ದಾರೆ, ಅವರನ್ನು ಹೊರಹಾಕುವಂಥ ಕೆಲಸ ಆಗಬೇಕು ಅಂತ, ಬಹುಶಃ RSSನವರಿದ್ದಾರೆ ಅಂತ, ಬಹುಶಃ ಅಂತಹ ಏನಾದರೂ ಇವರಿಗೆ ಆಗಿದ್ದಾರಾ ಅಂತ ನಮಗೆ ಸಂಶಯ ಬರ್ತಾ ಇದೆ. ಹರೀಶ್ ಕುಮಾರ್ ಅವರು ಬಹುಶಃ ಈ ನಾವು ಬಿಜೆಪಿಯ ವಿರುದ್ಧ ಮಾತನಾಡುವಂಥದ್ದು ಇವರಿಗೆ ನೋವು ತಂದಿದೆ ಅಂತ ಕಾಣ್ತದೆ. ನಾವು ಬಿಜೆಪಿ ವಿರುದ್ಧ ಮಾತನಾಡುವಂಥದ್ದು. ಮಂಗಳೂರಲ್ಲಿ ನಾವು ಪ್ರತಿಭಟನೆ ಮಾಡಿದ್ದೇವೆ. ಇಡೀ ಮಂಗಳೂರನ್ನು ಅಷ್ಟು ದೊಡ್ಡ ಜನ ಸೇರಿಸಿಕೊಂಡು ಪ್ರತಿಭಟನೆ ಇತ್ತೀಚಿನ ವರ್ಷಗಳಲ್ಲಿ ಎಲ್ಲಿಯೂ ಕೂಡ ಆಗಲಿಲ್ಲ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಆಗಿದೆ. ಅದಕ್ಕೆ ಈ ನಾಡಿನ ಪ್ರಜ್ಞಾವಂತರು ಬಿಜೆಪಿ ಬಿಟ್ಟು ಉಳಿದ ಎಲ್ಲ ಪಕ್ಷಗಳ ಕಾರ್ಯಕರ್ತರು, ಮುಖಂಡರು ಕೂಡ ಆ ಒಂದು ಪ್ರತಿಭಟನೆಯಲ್ಲಿ ನಮ್ಮೊಂದಿಗೆ ಭಾಗಿಯಾಗಿದ್ದರು. ಯಾಕೆಂದರೆ ನಮ್ಮ ಒಂದು ನಿಲುವಿತ್ತು, ಇಲ್ಲಿ ವಕ್ಫ್ ವಿಚಾರದಲ್ಲಿ ಪ್ರತಿಭಟನೆ ಆಗುವುದಾದರೆ ಯಾವ ಸಂಘಟನೆ ಮಾಡಿದರೂ ಯಾವ ಪಕ್ಷ ಮಾಡಿದರೂ ನಾವೆಲ್ಲರೂ ಅದಕ್ಕೆ ಕೈ ಜೋಡಿಸಬೇಕು ಅಂತ. ಆ ರೀತಿಯಲ್ಲಿ ನಾವು ಮಾಡಿದಂಥ ಪ್ರತಿಭಟನೆಗೂ ಇಲ್ಲಿ ಎಲ್ಲ ಪಕ್ಷದವರು, ಎಲ್ಲ ಸಂಘಟನೆಯವರು ಬಂದಿದ್ದಾರೆ. ದೊಡ್ಡ ಮಟ್ಟದಂತಹ ಒಂದು ಪ್ರತಿಭಟನೆಯನ್ನು ಮಂಗಳೂರಲ್ಲಿ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗಿದೆ. ಆದರೆ ಇದನ್ನೆಲ್ಲ ನೋಡಿ ಇವತ್ತು ಭ್ರಮ ನಿರಸನಗೊಂಡು ಇವತ್ತು SDPI ಮೇಲೆ ಆರೋಪ ಮಾಡ್ತಾ ಇದ್ದಾರೆ. SDPI ಹುಟ್ಟಿದ್ದೇ BJಪಿಯಿಂದ ಅಂತ. ಇಲ್ಲಿ SDPI ಹುಟ್ಟಿದ್ದು BJಪಿಯಿಂದ ಅಲ್ಲ, BJಪಿಯ ಫ್ಯಾಸಿಸ್ಟ್ ನಿಲುವು ಮತ್ತು ಅದಕ್ಕೆ ಸಹಮತ ವ್ಯಕ್ತಪಡಿಸುವಂತಹ ಕಾಂಗ್ರೆಸ್ಸಿನ ಮೃದು ಹಿಂದುತ್ವ, ಇದು ಎರಡನ್ನೂ ವಿರೋಧಿಸಿಕೊಂಡೇ ಆಗಿರ್ತದೆ Social Democratic Party of India ಈ ದೇಶದಲ್ಲಿ ಹುಟ್ಟಿದ್ದು. ಆದ ಕಾರಣ ಇಂತಹ ಏನು ಈ ಪೊಳ್ಳು ಆರೋಪಗಳಿಗೆ, ಈ ರೀತಿಯಾದಂತಹ ಸಮಾಜದಲ್ಲಿ ತಪ್ಪು ಮೂಡಿಸುವಂತಹ ಈ ಕೆಲಸಗಳನ್ನು ಈ ಹರೀಶ್ ಕುಮಾರ್ರಂತಹ ಒಂದು ಪಕ್ಷದ ಜಿಲ್ಲಾಧ್ಯಕ್ಷರಾಗಿದ್ದುಕೊಂಡು ಇವತ್ತು ನಗೆಪಾಟಿಲಿಗೀಡಾಗುವಂತಹ ರೀತಿಯಲ್ಲಿ ಕೊಡುವಂತಹ ಹೇಳಿಕೆಗಳನ್ನು ಇವತ್ತು ನಾವು ಖಂಡಿಸ್ತೇವೆ. ಮೊದಲು ಇವರು ಇವರ ಪಕ್ಷವನ್ನು ಸರಿ ಮಾಡಲಿ. ಮೊದಲು ಇವರು ಮಾಡಬೇಕಾದಂಥ ಇವರ ಪಕ್ಷವನ್ನು, ಇವರಿಗೆ 2013ರಲ್ಲಿ ಇಲ್ಲಿ ಬೇರೆಯವರು ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ 8ರಲ್ಲಿ 7 ಸೀಟು ಕಾಂಗ್ರೆಸ್ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 7 MLAಗಳು ಕಾಂಗ್ರೆಸ್ನಿಂದ ಆಯ್ಕೆಯಾಗಿ ಹೋದರು. ಆ ನಂತರ ಇವರು ಅಧ್ಯಕ್ಷರಾಗಿ ಬಂದ ನಂತರ 2018ರ ಚುನಾವಣೆಯಲ್ಲಿ 8ರಲ್ಲಿ 6 ಸೀಟು BJP, 2 Congress ಆಯಿತು.
ಅಲ್ಲ, 7 ಸೀಟು BJP, 1 Congress ಆಯಿತು. ಇವರು ಅಧ್ಯಕ್ಷರಾಗಿ ಬಂದ ನಂತರ ಆದಂಥ ಬೆಳವಣಿಗೆ. ಆ ನಂತರ 2023ರಲ್ಲೇ ಅದು ಪುನರಾವರ್ತನೆಯಾಗಿದೆ. ಅಂದರೆ ಇವರು ಅಧ್ಯಕ್ಷರಾಗಿರುವಂಥ ಸಂದರ್ಭದಲ್ಲಿ ಇಲ್ಲಿ ಪಕ್ಷ ಎಷ್ಟು ಡೆವಲಪ್ಮೆಂಟ್ ಆಗಿದೆ ಅಂತ ಹೇಳುವಂಥದ್ದು ಕೂಡ ಇದು ಗೊತ್ತಾಗ್ತದೆ. ಪಕ್ಷವನ್ನು ಅವನತಿಗೆ ತಳ್ಳಿದಂಥವರು, ಪಕ್ಷದ ಕಚೇರಿಯಲ್ಲಿ ಗಲಾಟೆ ಮಾಡಿದಂಥವರು, ಕಾರ್ಯಕರ್ತರಿಂದ ಹೊಡೆಸಿಕೊಂಡಂಥವರು. ಇವರ ಗ್ರಾಮ ಬೆಳ್ತಂಗಡಿ ತಾಲೂಕಿನ ನಡ ಗ್ರಾಮದಲ್ಲಿ ಇವರಿಗೆ ಅಲ್ಲಿ ಇವರಿಗೆ ಅಧಿಕಾರ ತೆಗೀಲಿಕ್ಕೆ ಸಾಧ್ಯವಾಗಲಿಲ್ಲ. ಅಲ್ಲಿ BJP ಆಡಳಿತ ನಡೆಸ್ತಾ ಇದೆ, ಅಲ್ಲಿ BJP ಆಡಳಿತ ನಡೆಸ್ತಾ ಇದೆ. ಅಂತಹ ಒಬ್ಬರು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಇವತ್ತು SDPIಯನ್ನು ಅವಹೇಳನ ಮಾಡಿಕೊಂಡು ರಾಜಕೀಯವಾಗಿ ಏನು ಮೂಲಕ್ಕೆ ಸರಿದಂತಹ ವ್ಯಕ್ತಿ ಮೈಲೇಜ್ ಸಿಗಲಿಕ್ಕೆ ಬೇಕಾಗಿ ಅಥವಾ ರಾಜಕೀಯವಾಗಿ ಚರ್ಚೆ ಬರಲಿಕ್ಕೆ ಬೇಕಾಗಿ ಇಂಥ ಆರೋಪ ಮಾಡಿಕೊಂಡಿರುವುದನ್ನು ನಾವು ಖಂಡಿಸ್ತೇವೆ. ಇಂತಹ ಹೇಳಿಕೆಗಳು ಆ ಒಂದು ಏನು ಆ ಘನತೆಗೆ, ಆ ವ್ಯಕ್ತಿಯ ಆ ಹುದ್ದೆಗೆ ತಕ್ಕುದಾದಂಥದ್ದಲ್ಲ ಅಂತ ಹೇಳುವಂಥದ್ದು ಈ ಪತ್ರಿಕಾಗೋಷ್ಠಿಯ ಮೂಲಕ ನಾವು ಖಂಡಿಸ್ತಾ ಇದ್ದೇವೆ.
ಅದು ಸಂಘ ಪರಿವಾರದ ವಿರುದ್ಧ, BJP ವಿರುದ್ಧ ಹೋರಾಟ ಆಗಿದೆ. ಈ ದೇಶದಾದ್ಯಂತ ನಾವು 2009ರಲ್ಲಿ ಪಕ್ಷವನ್ನು ಕಟ್ಟಿದ ನಂತರ ಎಷ್ಟು ಪಕ್ಷ ಬಲಿಷ್ಠ ಆಗ್ತಾ ಇದೆಯಾ, ಆ ಬಲಿಷ್ಠ ಆಗುವಷ್ಟು ಕಾಂಗ್ರೆಸ್ಸಿಗೆ ಏನೋ ಒಂದು ಮೈನಸ್ ಆಗ್ತಾ ಇದೆ. ಈ ಒಂದು ಹೆದರಿಕೆಯಿಂದ ಹರೀಶ್ ಕುಮಾರ್ ಅಂತ ನಾಯಕರುಗಳು ಭ್ರಮನಿರಸನಗೊಂಡಿದ್ದಾರೆ ಅಂತ ಹೇಳ್ಬೋದು. ನಾವು ಇವತ್ತು ಪಕ್ಷವನ್ನು ಕಟ್ಟಿಕೊಂಡು ದೇಶದಾದ್ಯಂತಹ ಒಂದು ಸಂಚಲನವನ್ನು ಮೂಡಿಸಿದ್ದೇವೆ. ಜಾತ್ಯತೀತ ಪಕ್ಷವಾಗಿದ್ದುಕೊಂಡು ಈ ದೇಶದಲ್ಲಿ ಪ್ರಜಾಪ್ರಭುತ್ವ, ಜಾತ್ಯತೀತತೆ ಇಲ್ಲಿ ಬಲಿಷ್ಠಗೊಳ್ಳಬೇಕು ಎಂಬ ರೀತಿಯಲ್ಲಿ ನಾವು ನಮ್ಮ ಹೋರಾಟವನ್ನು ಮುನ್ನಡೆಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ನಮ್ಮ ಎಲ್ಲ ಹೋರಾಟಗಳು ಸಂಘ ಪರಿವಾರದ ವಿರುದ್ಧ ಹೋರಾಟ ಆಗಿದೆ, BJP ವಿರುದ್ಧ ಹೋರಾಟ ಆಗಿದೆ. ಇವತ್ತು ವಕ್ಫ್ ತಿದ್ದುಪಡಿ ವಿರುದ್ಧ, ಆ ವಕ್ಫ್ ತಿದ್ದುಪಡಿ ಏನು ಅಮೆಂಡ್ಮೆಂಟ್ ಇದೆಯಾ ಅದು ಜಾರಿ ಆಗುವಂಥ ಅಥವಾ ಅದರ ಬಗ್ಗೆ ಅವರು ಯೋಜನೆಯನ್ನು ಹಾಕುವಂಥ ಸಂದರ್ಭದಲ್ಲೇ ನಮ್ಮ ಹೋರಾಟ ಪ್ರಾರಂಭವಾಗಿದೆ. ಕಾಂಗ್ರೆಸ್ ಅವರು ಇದರ ವಿರುದ್ಧ ನಂತರ ಅವರು ರಾಷ್ಟ್ರ ಮಟ್ಟದಲ್ಲಿ ನಂತರ ತೀರ್ಮಾನವನ್ನು ತಗೊಂಡ್ರು. ರಾಷ್ಟ್ರ ಮಟ್ಟದಲ್ಲಿ ತೀರ್ಮಾನ ತಗೊಂಡ್ರೂ ಕೂಡ ಇಲ್ಲಿ ನಮ್ಮ ರಾಜ್ಯದಲ್ಲಿ ಆ ಒಂದು ಅಸೆಂಬ್ಲಿ, ಅವರ ಕಾಂಗ್ರೆಸ್ನ ಅಸೆಂಬ್ಲಿ ಇದ್ದರೂ ಕೂಡ ಆ ಒಂದು ತೀರ್ಮಾನ, ದೃಢವಾದಂಥ ತೀರ್ಮಾನ ತಗೊಳ್ಳಿಕ್ಕೆ ಬಹಳಷ್ಟು ತುಂಬ ತಡವಾಗಿದೆ ಅಂತ ಹೇಳ್ಬೋದು. ಆದರೂ ಕೂಡ ಇವರ ನಿಲುವು, ಈ ಕಾಂಗ್ರೆಸ್ನ ನಿಲುವು ನೋಡುವಾಗ ಇಲ್ಲಿ ನಾವು ಕೇವಲ ಹರೀಶ್ ಕುಮಾರ್ ಒಬ್ಬರ ನಿಲುವು ಅಂತಲ್ಲ, ಕಾಂಗ್ರೆಸ್ನ ನಮ್ಮ ಕರ್ನಾಟಕದ ಕಾಂಗ್ರೆಸ್ನ ನಿಲುವಲ್ಲ, ಅವರ ಏನು ಆ್ಯಟಿಟ್ಯೂಡ್ಗಳು, ಅವರ ಸ್ವಭಾವಗಳು ನೋಡುವಾಗ ನಮಗೇನೋ ಸಂಶಯ ಆಗ್ತಾಯಿದೆ. ಆ ರಾಹುಲ್ ಗಾಂಧಿ ಹೇಳಿದಂಥ ಸಂಶಯಗಳು, ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರಲ್ಲ, ನಮ್ಮ ಕಾಂಗ್ರೆಸ್ಸಲ್ಲಿ ಭಾಳಷ್ಟು ಜನ RSSನವರು ಇದ್ದಾರೆ ಅಂತ, ಇದು ನಮಗೆ ಸಂಶಯ ಆಗ್ತಿದೆ. ಯಾಕೆಂದರೆ ಇದು 92% ಮುಸಲ್ಮಾನರು ಇವತ್ತು ಕಾಂಗ್ರೆಸ್ಸಿಗೆ ಮತ ಹಾಕಿ ಈಗ ಏನಾಗಿದೆ, ಅಧಿಕಾರದಲ್ಲಿದೆ ಕಾಂಗ್ರೆಸ್. ಮುಸ್ಲಿಮರು ಇಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಹೇಳುವುದಾದ್ರೆ ಅಲಿಪ್ತ, ಈ ದೇಶದಲ್ಲಿ ಒಂದು ಅಲಿಪ್ತ ಕಾನೂನಿದೆ. ಅಲಿಪ್ತ ನಿಲುವಿನ ಪ್ರಕಾರ ನಮ್ಮ ದೇಶ ಶಾಂತಿಗೆ ಒಂದು ಬೆಂಬಲ ನೀಡುವಂಥದ್ದು, ಎಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಅದಕ್ಕೆ ಬೆಂಬಲ ಕೊಡುವಂಥದ್ದು ನಮ್ಮ ರಾಷ್ಟ್ರದ ನಿಲುವು, ಅಲಿಪ್ತ ನಿಲುವು. ಈ ನೆಲೆಯಲ್ಲಿ ನಮ್ಮ ರಾಷ್ಟ್ರದ ಇವರು ಈ ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕರುಗಳು ಸೋನಿಯಾ ಗಾಂಧಿ ಆಗಲಿ, ರಾಹುಲ್ ಗಾಂಧಿ ಆಗಲಿ, ಅವರೆಲ್ಲರೂ ಕೂಡ ಈ ಪ್ಯಾಲೆಸ್ತೀನ್ ಪರವಾಗಿ ಬೆಂಬಲ ಮಾತಾಡ್ತಾ ಇದ್ದಾರೆ. ಅವರ ವರ್ತನೆಗಳು, ಅವರ ಎಲ್ಲ ಅದಕ್ಕೆ ಬೆಂಬಲ ಘೋಷಣೆ ಮಾಡ್ತಾ ಇದ್ದಾರೆ. ಆದರೆ ಕರ್ನಾಟಕದಲ್ಲಿ ಇಲ್ಲಿನ ಮುಸಲ್ಮಾನರು, ಜಾತ್ಯತೀತ ಪ್ರೇಮಿಗಳು "We are stand with Palestine" ಅಂತ ಹೇಳುವ ರೀತಿಯಲ್ಲಿ ಅವರು ಅವರ ಒಂದು ಬೆಂಬಲ ಘೋಷಣೆ ಮಾಡಿದ ಕೂಡಲೇ ಅವರ ಮೇಲೆ ಕೇಸ್ ನೀಡುವಂಥದ್ದು, ಅವರನ್ನು ಬಂಧನ ಮಾಡುವಂಥದ್ದು, ಇದು ಯಾವ ರೀತಿಯ ನಡೆ ಅಂತ ನಮಗೆ ಸಂಶಯ ಬರ್ತಾ ಇದೆ. ಕಾಂಗ್ರೆಸ್ನ ನಿಲುವು ಯಾವ ರೀತಿ ಇದೆ ಅಂತ. ಇವತ್ತು ನಾವು ದೇಶದಾದ್ಯಂತ 600ಕ್ಕೂ ಜಾಸ್ತಿ ಅಧಿಕ ಈ ಒಂದು ವಕ್ಫಿನ ವಿರುದ್ಧ ಏನು ರಾಷ್ಟ್ರೀಯ ಬಿಜೆಪಿಯವರು ಹೆಜ್ಜೆ ತೆಕ್ಕೊಂಡಿದ್ದಾರೆ, ಅದರ ವಿರುದ್ಧ 600ಕ್ಕೂ ಅಧಿಕ ನಾವು ಪ್ರತಿಭಟನೆ ಮಾಡಿದ್ದೇವೆ. ಅಧಿಕ ಅಧಿಕ ಈಗಲೂ ಕೂಡ ನಮ್ಮ ಪ್ರತಿಭಟನೆ ಮುಂದುವರಿತಾ ಇದೆ. ಬಿಜೆಪಿ ಆಡಳಿತ ಇರುವಂತಹ ಯುಪಿಯಲ್ಲಿ, ಮಹಾರಾಷ್ಟ್ರದಲ್ಲಿ, ಗುಜರಾತಲ್ಲೂ ಕೂಡ ಬಹಿರಂಗವಾಗಿ ನಮ್ಮ ಕಾರ್ಯಕರ್ತರು ಬೀದಿಗಿಳಿದು, ದೆಹಲಿಯಲ್ಲಿ ಕೂಡ, ಎಲ್ಲೆಲ್ಲ ಬಿಜೆಪಿ ಆಡಳಿತ ಇದೆ ಅಲ್ಲೆಲ್ಲೂ ಕೂಡ ಎಲ್ಲ ಕಡೆ ನಾವು ಬಹಿರಂಗವಾಗಿ ನಮ್ಮ ಕಾರ್ಯಕರ್ತರು, ನಮ್ಮ ಪಕ್ಷ ಬೀದಿಗಿಳಿದು ಹೋರಾಟ ಮಾಡ್ತಾ ಇದೆ. ಏನು ಪ್ರಶ್ನೆ ಇದೆಯಾ ಅವರಿಗೆ? ಏನು 60ಕ್ಕೆ ಅರಳು ಮರು ಅಂತ ಹೇಳ್ತಾರಲ್ಲ, ಆ ರೀತಿಯ ಅಂತ ನಮಗೆ ಒಂದು ಸಂಶಯ ಬರ್ತಾ ಇದೆ. ಮಾತ್ರವಲ್ಲ, ರಾಹುಲ್ ಗಾಂಧಿ ಹೇಳಿದಂಥ ಒಂದು ಮಾತಿದೆ ಅಲ್ಲ, ಆರ್ಎಸ್ಎಸ್ನವರು ನಮ್ಮ ಪಕ್ಷದಲ್ಲಿದ್ದಾರೆ, ನಮ್ಮ ಕಾಂಗ್ರೆಸ್ನಲ್ಲಿದ್ದಾರೆ ಅಂತ. ನಮಗೆ ಹರೀಶ್ ಕುಮಾರ್ ಅವರ ಬಗ್ಗೆ ಕೂಡ ಸಂಶಯ ಆಗ್ತಾ ಇದೆ. ಯಾಕೆಂದರೆ ಹರೀಶ್ ಕುಮಾರ್ ಅವರು ಇಲ್ಲಿ ಜಿಲ್ಲೆಯಲ್ಲಿ ಅಧ್ಯಕ್ಷ ಆದ ನಂತರ ಕಾಂಗ್ರೆಸ್ನ ಬೆಳವಣಿಗೆ ಬಹಳಷ್ಟು ಕುಂಠಿತವಾಗಿದೆ. ಎಂಟು ಕ್ಷೇತ್ರ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಂಟು ಕ್ಷೇತ್ರ ಇದೆ. ಆ ಎಂಟು ಕ್ಷೇತ್ರದಲ್ಲಿ ಏಳು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಎಂಎಲ್ಎಗಳಿದ್ದರು. ಹರೀಶ್ ಕುಮಾರ್ ಯಾವಾಗ ಇಲ್ಲಿ ಜಿಲ್ಲಾಧ್ಯಕ್ಷರಾಗಿ ಬಂದ್ರ, ಅವತ್ತು ಇಲ್ಲಿ ಒಂದು ಕ್ಷೇತ್ರಕ್ಕೆ ಸೀಮಿತ ಆಯಿತು. ಏಳು ಕ್ಷೇತ್ರಗಳು ಬಿಜೆಪಿ ಪಾಲಾಯಿತು. ಇದಾಗಿದೆ ಹರೀಶ್ ಕುಮಾರ್ ಅವರ ಸಾಧನೆ ಅಂತ ಹೇಳ್ಬೋದು. ಸ್ವತಃ ಅವರು ಸಾಧ್ಯ ಉಂಟಾ? ನಾವು ಚಾಲೆಂಜ್ ಆಗಿ ಹೇಳ್ತಾ ಇದ್ದೇವೆ, ಅವರಿಗೆ ತಾಕತ್ತಿದ್ದರೆ, ಹರೀಶ್ ಕುಮಾರ್ ಅವರಿಗೆ ತಾಕತ್ತಿದ್ದರೆ, ಅವರು ಜಿಲ್ಲೆಯಲ್ಲೆಲ್ಲ, ಅವರ ಸ್ವಂತ ಗ್ರಾಮದಲ್ಲಿ, ಆ ನಾಡ ಗ್ರಾಮದಲ್ಲಿ, ಆ ಗ್ರಾಮದಲ್ಲಿ ಕಾಂಗ್ರೆಸ್ ಪಂಚಾಯತಿಯಲ್ಲಿ ಗೆಲ್ಲಲಿಕ್ಕೆ ಅವರು ಪ್ರಯತ್ನ ಪಡಲಿ.
ಅಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಲಿಕ್ಕೂ ಕೂಡ ಯೋಗ್ಯತೆ ಇಲ್ಲದಂಥ ವ್ಯಕ್ತಿ ಅಂತ ನಾವು ಹೇಳ್ಬೋದು. ಇವತ್ತು ಜಿಲ್ಲಾಧ್ಯಕ್ಷ, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷನಾಗಿರುವಂಥದ್ದು. ಯಾಕೆಂದರೆ ಜಿಲ್ಲಾಧ್ಯಕ್ಷನಾಗಿ ಜಿಲ್ಲೆಯಲ್ಲಿ ಸಾಧನೆ ಏನಿಲ್ಲ, ಶೂನ್ಯ. ಅವರ ಊರಲ್ಲಿ, ಅವರ ಗ್ರಾಮದಲ್ಲಿ, ನಾಡ ಗ್ರಾಮದಲ್ಲಿ ಕೂಡ BJP ಆಡಳಿತ. ಇಂಥವರು ಇವತ್ತು ಜಿಲ್ಲೆಯ ಅಧ್ಯಕ್ಷರಾಗಿರುವಂಥದ್ದು. ಇದು ಕಾಂಗ್ರೆಸ್ನ ಏನು ಅಭಿವೃದ್ಧಿಗೆ ದೊಡ್ಡ ಹಿನ್ನಡೆ ಅಂತ ಹೇಳ್ಬೋದು ನಮ್ಮ ಇವರು ಯಾರು, ಹರೀಶ್ ಕುಮಾರ್ ಅವರು.
ರಾಜಕೀಯವಾಗಿ ಅವರ ಪಕ್ಷದಲ್ಲಿ ಮೈಲೇಜ್ ತೆಕ್ಕೊಳ್ಳಿಕ್ಕೆ, ಅವರ ಪಕ್ಷದಲ್ಲಿ ಮೂಲೆ ಗುಂಪಾಗಿದ್ದಾರಲ್ಲ, ಮೈಲೇಜ್ ತೆಕ್ಕೊಳ್ಳಿಕ್ಕೆ ಹೇಗಲಿರ್ಬೋದು. ಬಟ್ ನಾವು ಸ್ಪಷ್ಟೀಕರಣ ಕೊಡಬೇಕು. ನಾವು ನಮ್ಮ ಪಕ್ಷದ ಮೇಲೆ ಆರೋಪ ಮಾಡುವಾಗ ಅದಕ್ಕೆ ಸ್ಪಷ್ಟೀಕರಣ ನಾವು ಕೊಡಲೇಬೇಕು. ಅದಕ್ಕಾಗಿ ಆಗಿರ್ತದೆ ಪತ್ರಿಕಾಗೋಷ್ಠಿಯ ಮೂಲಕ ಈ ಸ್ಪಷ್ಟೀಕರಣವನ್ನು ಕೊಡ್ತಾ ಇರುವಂಥದ್ದು.